ಹೇಳ್ತಿರ್ತೀವಿ, ನೀವು ಎಲ್ಲೇ ಹಾಕಿ, ಆದರೆ ಒಂದು ಮಾರ್ಕ್ಸ್ ನಿಮ್ಮ ಮಕ್ಕಳು ಕಮ್ಮಿ ತೆಗೆದ್ರೂ ಚಿಂತೆ ಇಲ್ಲ, ಆದರೆ ನಿಮ್ಮ ಮನೆಯಲ್ಲಿ ಏನು ಊಟ ತಿಂಡಿ ಮಾಡೋ ಸಂಸ್ಕಾರ ಇದೆ, ಆ ಸಂಸ್ಕಾರ ಬೇರೆ ಕಡೆ ಹೋಗಿ ಹಾಳು ಮಾಡ್ಕೊಂಡು ಬಂದ್ರು ಅಂತ ಅನ್ನೋ ಪರಿತಾಪ ನಿಮಗೆ ಬರಬಾರದು. ಒಂದು ಮಾರ್ಕ್ಸ್ ಕಮ್ಮಿ ಬಂದ್ರೆ ಏನು ತೊಂದರೆ ಇಲ್ಲ, ಒಂದು ಮಾರ್ಕ್ಸ್ ಕಮ್ಮಿ ಬಂದ್ರೆ ಏನು ಜೀವನ ಹಾಳಾಗೋದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಕೊಟ್ಟಂಥ ಸಂಸ್ಕಾರವನ್ನ ನೀವು ಕಳಿಸಿದಂಥ ಜಾಗದಲ್ಲಿ ಹೋಗಿ ಹಾಳು ಮಾಡ್ಕೊಂಡು ಬಂದು ಆಮೇಲೆ ನೀವು ಯೋಚನೆ ಮಾಡಿ, ಅಯ್ಯೋ ದೇವ್ರೆ ನಮ್ಮ ಮನೇಲಿ ಇದ್ದಾಗ ಈ ಥರ ಮಾಡ್ತಿದ್ರಿ, ಈಗ ನೀವು ಇದೆಲ್ಲ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಆಸ್ಪದ ನೀವೇ ಕೊಟ್ಟಿರ್ತೀರಾ. ನೀವೇ ಆ ರೀತಿಯ ವ್ಯವಸ್ಥೆಯೊಳಗೆ ಮಕ್ಕಳಿಗೆ ಓದಲಿಕ್ಕೆ ಅಥವಾ ಇರಲಿಕ್ಕೆ ಬಿಟ್ಟು ಈಗ ಬೆಳೆದ ಮೇಲೆ ಪರಿತಾಪ ಪಟ್ಟರೆ ಅದು ತಪ್ಪಾಗತ್ತೆ. ನಾವು ಯಾವುದೇ ಹಳ್ಳಿಗಳಲ್ಲಿ ಓದಿಸಿ, ನಗರದಲ್ಲಿ ಓದಿಸಿ, ಎಲ್ಲೇ ಓದಿಸಿ, ಮಕ್ಕಳಿಗೆ ನಮ್ಮ ಸಂಸ್ಕಾರ, ನಮ್ಮದು ಜಾತ ಸಂಸ್ಕಾರ. ನಾವು ಈಗೆಲ್ಲ ಕೆಲವ್ರು ಹೇಳ್ತಾರಲ್ಲ, ನೀವೆಲ್ಲರೂ ಕಂಪಲ್ಸರಿ ಜೈನ್ ಅಂತ ಹಾಕ್ಕೊಳ್ಬೇಕು ನಿಮ್ಮ ಹೆಸರು ಮುಂದೆ. ಒಂದು ವೇಳೆ ನೀವು ಚೌಗಲೆ ಆಗಿರಿ, ಅಜಾರೆ ಆಗಿರಿ, ಅಥವಾ ಇನ್ನೊಂದೇನೇ ಆಗಿರಿ, ಜೈನ್ ಅಂತ ಹಾಕ್ಕೊಳ್ದಿದ್ರು ಚಿಂತೆ ಇಲ್ಲ. ಆದರೆ ಜೈನ್ ಅಂತ ಹಾಕ್ಕೊಂಡು ನೀವು ಬೇರೆ ರೀತಿಯ ಸಂಸ್ಕಾರ ಕಲ್ತ್ರೆ ಅದು ನಮ್ಗೆ ಇಡೀ ಸಮುದಾಯಕ್ಕೆ, ಇಡೀ ಧರ್ಮಕ್ಕೆ ಹಾನಿ ಆಗತ್ತೆ. ಅದಕ್ಕೆ ಹೇಳ್ತೀವಿ, ನೀವು ಹೆಸರು ಮುಂದೆ ಜೈನ್ ಹಾಕ್ಕೊಳ್ಳೋದು ಮುಖ್ಯ ಅಂದಲ್ಲ, ನಿಮ್ಮ ಉಸಿರಲ್ಲಿ ಜೈನತ್ವ ಇರೋದು ಮುಖ್ಯ ಆಗಿದೆ. ಬೇರೆಯವರೆಲ್ಲ ಹೇಳ್ತಾರಲ್ಲ, ಆ ತತ್ವ ಈ ತತ್ವ, ಹಿಂದುತ್ವ ಅದು ಇದು ಹೇಳ್ತಾರೆ. ನಮ್ಗೆ ಆ ಯಾವ ತತ್ವನೂ ಇಲ್ಲ, ಜೈನತ್ವ ಇರಬೇಕು. ಜೈನತ್ವ ಯಾವುದು? ಮದ್ಯ ಮಾಂಸ ಮಧು ತ್ಯಾಗೆ, ಪಂಚ ಉದಂಬರ ಫಲಗಳು, ಎಲ್ಲದಕ್ಕೂ ಮೂಲ ಅಹಿಂಸಾ ಪರಮೋ ಧರ್ಮ. ಇದು ನೆನ್ಪಿಟ್ಕೊಂಡ್ರೆ ಸಾಕು, ಬೇರೆ ಇನ್ನೇನು ಹೇಳ್ಕೊಡಿದ್ರೆ ಚಿಂತೆ ಇಲ್ಲ. ನಿಮ್ಮ ಮಕ್ಕಳಿಗೆ ನೋಂಪಿ ಹೇಳ್ಕೊಡದಿದ್ರು ಚಿಂತೆ ಇಲ್ಲ, ನಿಮ್ಮ ಮಕ್ಕಳಿಗೆ ಉಪವಾಸ ಮಾಡಿಸ್ತಿದ್ರು ಚಿಂತೆ ಇಲ್ಲ, ನಿಮ್ಮ ಮಕ್ಕಳಿಗೆ ದೇವಸ್ಥಾನ ಕರ್ಕೊಂಡು ಬಂದು ಮಹಾರಾಜರಿಗಾಗ್ಲಿ ಮುನಿಗಳಿಗಾಗ್ಲಿ ಆಹಾರದಾನ ಕೊಡಿಸ್ತಿದ್ರು ಚಿಂತೆ ಇಲ್ಲ. ಕನಿಷ್ಠ ನೀವು ಹುಟ್ಟಿದ್ದು ಜೈನತ್ವ, ಆ ಜೈನ ಅಂದ್ರೆ ಏನು ಅನ್ನೋದನ್ನಾರು ಹೇಳ್ಕೊಡಿ. ಎಷ್ಟೋ ಜನಕ್ಕೆ ನಾವು ಶಾಲೆಗೆ ಕಳಿಸ್ತೀವಿ, ಎಲ್ಲನೂ ಕಳಿಸ್ತೀವಿ, ಆದರೆ ಅವ್ರ ಮಕ್ಕಳಿಗೆ ಅವರ ಒಂದು ಸಮುದಾಯದಲ್ಲಿದ್ದಾಗ ಜೈನ ಅಂತ ಹೇಳಿದ್ರೆ ನೀವು ಏನು ಅಂತ ಕೇಳಿದ್ರೆ ಅವ್ರಿಗೆ ಹೇಳಲಿಕ್ಕೆ ಗೊತ್ತಿರಲ್ಲ. ಅವ್ರು ಹೇಳೋದು ನೀವೇ ನಿಮ್ಮ ಕಾಂಪೌಂಡಲ್ಲಿ ಹೇಳೋ ಕಥೆನೇ ಅವ್ರು ಹೋಗಿ ಹೇಳ್ತಾರೆ. ಜೈನ ಅಂದ್ರೆ ಏನಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಆಲೂಗೆಡ್ಡೆ ತಿನ್ನಲ್ಲ, ಅದಕ್ಕೆ ನಾವು ಜೈನರು. ಈರುಳ್ಳಿ ಬೆಳ್ಳುಳ್ಳಿ ಆಲೂಗೆಡ್ಡೆ ತಿನ್ನೋದು ಬಿಡೋದ್ರಿಂದ ನೀವು ಜೈನರಾಗಿಲ್ಲ. ನೀವೆಲ್ಲ ಏನ್ ತಿಳ್ಕೊಂಡಿದ್ದೀರಾ? ಆಲೂಗೆಡ್ಡೆ ತಿನ್ನೋದು ಬಿಡೋದ್ರಿಂದ, ಈರುಳ್ಳಿ ತಿನ್ನೋದ್ರಿಂದ ನಾವು ಜೈನರಾಗಿದ್ದೀವಿ ಅಂತ ತಿಳ್ಕೊಂಡಿದ್ದೀರಾ. ಅದಕ್ಕಿಂತ ಬೇಡದ ಕೆಲಸ ಎಲ್ಲ ಮಾಡ್ತೀರಾ. ಆಲೂಗೆಡ್ಡೆ ತಿನ್ನೋದೆಲ್ಲ ಎಲ್ಲ ಗೆಡ್ಡೆ ಗೆಣಸು ಬಿಟ್ಟಿದ್ದೀರಾ, ಆದ್ರೆ ಬೇಡದೆಲ್ಲ ಮಾಡೋದು. ಅದಕ್ಕೆ ಹೇಳ್ತಾರೆ ನಮ್ಮ ಹತ್ರ ಇರೋದು ಅಜ್ಞಾನ ಅಷ್ಟೇ, ನಾವು ತಿಳ್ಕೊಂಡಿರೋದೇನಂದ್ರೆ ಇಷ್ಟೇ. ಆದರೆ ಮೊದಲು ತಿಳ್ಕೊಳ್ಬೇಕಾಗಿರೋದು ನಮ್ದು ಮೊದಲಿಂದಲೂ ಕ ಕಲ್ಸಿರೋದೇನಂದ್ರೆ ಮದ್ಯ ಮಾಂಸ ಮಧು ತ್ಯಾಗಿ. ಎಲ್ಲಿಯವರೆಗೆ ನಮ್ಮ ಮಕ್ಕಳಿಗೆ ಈ ಸಂಸ್ಕಾರ ಬರೋದಿಲ್ಲ. ನಮಗೆ ಎಲ್ಲಿ ತನಕ ಹೇಳಿದರೆ ನೀರನ್ನೂ ಸಹ ಸೋಸಿ ಕುಡಿಬೇಕು ಅಂತ ಹೇಳ್ತಾರೆ. ನಮಗೆ ಯಾವಾಗಲೂ ನಮ್ಮ ಕ್ಷೇತ್ರಗಳಲ್ಲಿ ಕಂಪ್ಲೇಂಟ್ ಬರುತ್ತೆ. ನಾವು ಯಾರೋ ಧರ್ಮಾತ್ಮರು ಬಂದಿರ್ತಾರೆ, ಬಟ್ಟೆ ಅವರು ನಲ್ಲಿಲ್ಲಿ ಕಟ್ಟಿಲ್ಲ ಅಂತೇಳಿ ಅವರು ನಲ್ಲಿಗೆಲ್ಲ ಬಟ್ಟೆ ಹೊಲಸಿ ಕಳಿಸ್ಕೊಡ್ತಾರೆ. ನಾವು ಅವ್ರು ಕಳಿಸಿದಾರಲ್ಲ ಅಂತೇಳಿ ಎಲ್ಲ ಬಟ್ಟೆನೂ ನಲ್ಲಿ ಕಟ್ತೀವಿ. ಆದ್ರೆ ಇನ್ನೊಬ್ರು ಯಾರೋ ಬಂದು ನೀರು ಜೋರು ಬರಲ್ಲ ಅಂತೇಳಿ ಆ ಬಟ್ಟೆ ತೆಗೆದಾಕ್ತಾರೆ. ಅವ್ರಿಗೇನಂದ್ರೆ ನಲ್ಲಿ ನೀರು ಜೋರು ಬರಬೇಕು, ಅದು ಅಡುಗೆ ಮನೇಲಾಗಲಿ ಅಥವಾ ಧರ್ಮಶಾಲೆಯಲ್ಲಾಗಲಿ, ನಲ್ಲಿ ನೀರು ಜೋರು ಬಂದರೆ ನೀರು ಆ ಬಟ್ಟೆ ಒಳಗೆ ಅದು ನಿಧಾನ ಬರುತ್ತಲ್ಲ, ಅದು ಬರಬಾರ್ದು. ಹಂಗೆ ನೀವು ಮನೇಲಾಗಲಿ ಹೊರಗಡೆ ಆಗಲಿ, ನೀವು ಹೊರಗಡೆ ನಾವೆಲ್ಲ ಕೇಳ್ತೀವಿ ತುಂಬ ಜನ ಮೊದಲೆಲ್ಲ ಮೊದಲೆಲ್ಲ ಅವ್ರವ್ರದ್ದೇ ಕಿಟ್ಲಿ ಈ ಸಣ್ಣ ನೀರಿನ ಕ್ಯಾನ್ ಇಟ್ಕೊಳ್ಳೋರು, ಅದ್ರಲ್ಲೊಂದು ಗ್ಲಾಸು, ಅದರೊಳಗೆ ಒಂದು ಬಟ್ಟೆ ಎಲ್ಲ ಇಟ್ಕೊಂಡು ಹೋಗೋರು. ಎಲ್ಲಿ ನೀರು ಸಿಗುತ್ತೆ ಅಲ್ಲಿ ಸೋಸಿ ಕುಡಿಯೋರು. ಈಗೆಲ್ಲ ಆರ್ ಒ ಪ್ಲ್ಯಾಂಟ್ ಈಗೆಲ್ಲ ಹುಡುಕ್ತಾರೆ ಆರ್ ಒ ಪ್ಲ್ಯಾಂಟ್, ಇಲ್ಲ ಅಂದರೆ ಬಿಸ್ಲೆರಿ. ಈಗ ಅದು ಆರ್ ಒ ಪ್ಲ್ಯಾಂಟು ಬಿಡ್ತಾರೆ, ಬಾಟ್ಲಿ ಸೀಲ್ಡ್ ವಾಟ್ರ್ ಅದು ಬೇಕು ಅಂದರೆ ಅದ್ರ ಸೋಸಿದಾರ ಅದು ನೋಡಲ್ಲ, ಏನೂ ಕೇಳಲ್ಲ. ಬಟ್ ಸೀಲ್ಡ್ ಇದೆ ಅಂದರೆ ಅದ್ರ ಜೀವ ಇರಲ್ಲ ಅಂತೇಳಿ. ಅದು ಎಷ್ಟು ದಿವಸದಿಂದ ಪ್ಯಾಕ್ ಮಾಡಿದಾರೆ ಅದು ಗೊತ್ತಿರಲ್ಲ. ನಮ್ಮ ಧರ್ಮ ಹೇಳಿದೆ ಕೇವಲ ಅದರ ಮರ್ಯಾದೆ, ಹಸಿ ತಣ್ಣೀರಾದರೂ ಸಹ ಒಂದು ಏಳೆಂಟು ನಿಮಿಷದಲ್ಲೇ ಜೀವೋತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಬಿಸಿನೀರಾದರೂ ಸಹ ಒಂದು ದಿವಸದ ಅಷ್ಟೇ ಮರ್ಯಾದೆ ಇರುತ್ತೆ ಕುದಿಸಿದ ನೀರು ಅಂತ. ಹಾಗಾಗಿ ಇವೆಲ್ಲ ಎಷ್ಟೋ ತುಂಬ ಸೂಕ್ಷ್ಮ ವಿಚಾರ ಇರಬಹುದು, ಆದರೆ ಸರಳ ಇದೆ, ಪಾಲಿಸ್ಕೊಂಡು ಹೋದ್ರೆ ಏನೂ ಕಷ್ಟ ಇಲ್ಲ. ಕೊರೋನಾ ಟೈಮಲ್ಲಾದರೆ ಎಲ್ಲರೂ ಒಂದೊಂದು ಬಿಸಿನೀರು ಫ್ಲಾಸ್ಕ್ ಮಕ್ಳಿಗೆ ಕೊಟ್ಟು ಕಳ್ಸಿದ್ರಿ, ಅವಾಗೆಲ್ಲ ಎದುರಿದ್ರಿ, ಯಾಕೆ ಕೊರೋನಾ ಬಂದ್ಬಿಡುತ್ತೆ ಅಂತೇಳಿ. ಬೇರೆ ಟೈಮಲ್ಲಿ ನೀವು ಒಂದು ಬಾಟ್ಲಿ ನೀರಲ್ಲಿ ಕಳಿಸಿದ್ರೆ ಏ ಅಲ್ಲೇ ಸ್ಕೂಲಲ್ಲೇ ಸಿಗುತ್ತೆ, ಅಲ್ಲೇ ಕುಡಿದು ಬಿಡಿ, ಅಲ್ಲೇ ಆಫೀಸಲ್ಲೇ ಸಿಗುತ್ತೆ, ಅಲ್ಲೇ ಕುಡಿದು ಬಿಡಿ ಅಂತ ಹೇಳ್ತೀರಾ. ಕೊರೋನಾ ಟೈಮ್ನಲ್ಲಿ ಎಲ್ಲರೂ ಏನು ಮಾಡಿದ್ರಿ? ಎಲ್ಲ ಮನೆಯದೇ ಬಿಸಿನೀರು, ಮನೆಯದೇ ಅಡಿಗೆ. ಯಾಕೆಂದ್ರೆ ಭಯ, ನೀವು ಬದುಕಬೇಕು ಅಂತ ಹೇಳಿದ್ರೆ ಎಷ್ಟೆಲ್ಲ ಭಯ, ಬೇರೆಯವರು ಬದುಕಬೇಕು ಬದುಕಿಸ್ಬೇಕು ಅಂತ ಹೇಳಿದ್ರೆ ಭಯನೇ ಇಲ್ಲ. ನಮ್ಮ ಧರ್ಮ ಹೇಳಿರೋದು ಯಾವಾಗಲೂ ಅಭಯ ಕೊಡುವಂಥದ್ದು, ಬದುಕು.